ಹಲೋ ಹಾಯ್ ನಮಸ್ಕಾರ friends, welcome back to my channel. ನಾನು ಗೆಳತಿ ಸನ್ನಿಧಿ. ನಾನು ಇವತ್ತು ಮನೆಯಲ್ಲೇ ಸೂಪರಾಗಿ ಟೇಸ್ಟಿಯಾಗಿ ಮೆಂತ್ಯ ಕಡುಬು ಮಾಡೋದು ಯಾವ ರೀತಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದೂವರೆ ಕೆ ಜಿ ಆಗೋಷ್ಟು ಗೋಧಿ ಹಿಟ್ಟನ್ನು ಸ್ವಲ್ಪ ಉಪ್ಪು ಬೆರೆಸಿ ನೀರು ಹಾಕಿ ಚಪಾತಿ ಹಿಟ್ಟು ನಾದು ಅದಕ್ಕೆ ನೆನೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಬಾಲ್ಗಳನ್ನು ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದೂವರೆ ಕೆ ಜಿ ಹಿಟ್ಟು ನೆನೆಟ್ಟಿರ್ತಕ್ಕಂಥ ಚಪಾತಿ ಹಿಟ್ಟು ಸಣ್ಣ ಸಣ್ಣದಾಗಿರ್ತಕ್ಕಂಥ ಬಾಲ್ಗಳನ್ನು ಮಾಡಿ ಹಾಕ್ಕೋಬೇಕು. ಇದರಿಂದ ಮಿನಿಮಮ್ ಒಂದು ಆರಿಂದ ಏಳು ಜನ ಆರಾಮಾಗಿ ಬೆಳಗ್ಗೆ ಟಿಫನ್ ಮಾಡ್ಬೋದು. ಹಾಗೆ ಇನ್ನೊಂದು ದೊಡ್ಡ ಪಾತ್ರೆಗೆ ನಾನು ಅರ್ಧದಷ್ಟು ನೀರು ಹಾಕ್ಬಿಟ್ಟು ನೀರು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ನೀರು ಕಾಯೋ ಅಷ್ಟೊತ್ತಿಗೆ ಎಲ್ಲ ಚಿಕ್ಕ ಚಿಕ್ಕ ಬಾಲ್ಗಳನ್ನ ಮಾಡ್ಕೊಂಬರ್ಬೇಕು. ನೋಡಿ, ಇಲ್ಲಿ ಆಲ್ರೆಡಿ ನಾನು ಬಾಲನ್ನು ಮಾಡಿಟ್ಕೊಂಡಿದ್ದೀನಿ. ಈಗೆಲ್ಲನೂ ರೆಡಿ ಆಯಿತು. ನೀರು ಬಂದು ತುಂಬ ಚೆನ್ನಾಗಿ ಕುದಿಬೇಕು. ಆವಾಗ ನಾವು ಇದನ್ನು ಹಾಕೋದ್ರಿಂದ ನಮಗೆ ಯಾವುದೇ ರೀತಿ ತಳ ಹಿಡಿಯೋದು, ಸೀದೋ ಸ್ಮೆಲ್ ಬರೋದು ಆಗೋದಿಲ್ಲ. ನೀರು ಕಾಯಕ್ಕಿಂತ ಮುಂಚೆ ಹಾಕಿದರೆ ಜಲ್ದಿನೇ ತಳ ಹಿಡಿದು ಸೀದೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನೀರು ಚೆನ್ನಾಗಿ ಕುದಿ ಬರೋವರೆಗೂ ಇದನ್ನು ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ನೋಡೋಣ ಈಗ ನೀರು ಕುದಿ ಬಂದಿದೆ ಅಂತ. ನೋಡಿ, ಇಷ್ಟು ಚೆನ್ನಾಗಿ ಕುದಿಬೇಕು. ಎಷ್ಟು ಕುದಿ ಬಂದಾಗ ನಾವು ಇದಕ್ಕೀಗ ಒಂದು ಗ್ಲಾಸಷ್ಟು ಬಿಸಿ ವಾಟರ್ನ ತೊಗೋಬೇಕು. ಈ ಥರ ಕುದಿಯೋ ಹೊತ್ನಾಗ ನಾವು ಹಾಕಿದರೆ ಅದು ಏನೂ ಆಗಲ್ಲ. ನೋಡಿ, ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಇದಕ್ಕೀಗ ನಾವು ಏನು ಮಾಡಿಟ್ಕೊಂಡಿರ್ತೀವಲ್ವ ಬಾಲು, ಇದಕ್ಕೆ ಹಾಕಿ ಇದನ್ನು ಸ್ವಲ್ಪ ಅಲ್ಗಾಡಿಸ್ಬೇಕು. ಯಾಕೆಂದರೆ ಇದರಿಂದ ನಮಗೆ ಉಂಡೆ ಉಂಡೆ ಆಗೋದಿಲ್ಲ. ಬಿಸಿನೀರು ಹಾಕಿಬಿಟ್ಟು ನೀಟಾಗಿ ತೊಗೊಂಡು ಇದಕ್ಕೆ ನಿಧಾನವಾಗಿ ಸುರ್ಕೋಬೇಕು. ಯಾವುದೇ ರೀತಿ ಗಂಟಾಗಲ್ಲ, ದಪ್ಪ ದಪ್ಪ ಉಂಡೆ ಆಗಲ್ಲ, ನಿಧಾನವಾಗಿ. ಈಗ ಇದನ್ನು ಹಾಕಿದ ನಂತರ ಜಲ್ಲುಡಿ ತೊಗೊಂಡು ನೀಟಾಗಿ ಒಂದು ಸ್ವಲ್ಪ ತಿರುಗಿಸ್ಕೋಬೇಕು. ಇದೇ ರೀತಿ ಮಾಡಿಟ್ಟಿರ್ತಕ್ಕಂಥ ಎಲ್ಲ ಅಷ್ಟನ್ನು ತಗೊಂಡು ನೀಟಾಗಿ ಇದರೊಳಗೆ ಹಾಕ್ಕೊಂಡು ತಟ್ಟೆ ಮುಚ್ಚಿ ನಾವು ಕುದಿಲಿಕ್ಕೆ ಇಡಬೇಕು. ಯಾವುದೇ ಕಾರಣಕ್ಕೂ ತಟ್ಟೆ ತೆಗಿಲಿಕ್ಕೆ ಹೋಗಬೇಡಿ, ಅದು ನೀಟ್ ಬಂದು ತುಂಬ ಚೆನ್ನಾಗಿ ಕುದಿಬೇಕು. ಮಧ್ಯೆ ಮಧ್ಯೆ ಎರಡು ನಿಮಿಷಕ್ಕೊಂದ್ಸಲ ಈ ಥರ ಸ್ವಲ್ಪ ಕಲಸಿ ಕಲಸಿ ತಟ್ಟೆ ಕ್ಲೋಸ್ ಮಾಡಿ ಉರಿ ಜಾಸ್ತಿ ಇಟ್ಟು ಕುದಿಸ್ಕೋಬೇಕು. ಇನ್ನೊಂದು ಬದಿಯಲ್ಲಿ ನಾನು ಮೆಂತ್ಯ ಪಲ್ಯನ ಸೋಸಿಟ್ಕೊಂಡಿದ್ದೆ. ಎರಡು ಸ್ಪೂ ಸೂಡಷ್ಟು ಮೆಂತ್ಯ ಪಲ್ಯ ಸಿಕ್ಕಿತ್ತು ನನಗೆ. ಇದನ್ನು ನೀಟಾಗಿ ತೊಳ್ಕೊಂಡು ಒಂದು ಜಾಲರಿಗೆ ಹಾಕ್ಕೊತಿದ್ದೀನಿ, ಚೆನ್ನಾಗಿ ನೀರು ಇಳೀಲಿ ಅಂತೇಳ್ಬಿಟ್ಟು. ಹಾಗೆ ಮಿಕ್ಸಿ ಜಾರಿಗೆ ಹತ್ತರಿಂದ ಹದಿನಾಲ್ಕು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದು ಮೀಡಿಯಮ್ ಖಾರ ಇದೆ. ನಾನು ಮಾಡಿರ್ತಕ್ಕಂಥ ಒಂದೂವರೆ ಕೆ ಜಿ ಹಿಟ್ಟಿಗೆ ಸರಿಯಾಗ್ತದೆ ಅದು.
ಮೀಡಿಯಮ್ ಖಾರ ಆಗ್ತದೆ. ಇದಕ್ಕೀಗ ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಿಡಿಯುತ್ತಿದ್ದು ನಾವು ಬೇಕಾದ್ರೆ ಆಮೇಲೆ ಟೇಸ್ಟಿಗೆ ನೋಡಿ ಹಾಕ್ಕೊಂಡ್ರೆ ಆಯಿತು. ಈಗ ಒಂದು ಸ್ಪೂನಿಗೆ ಹಾಕಿ ಇದನ್ನು ನಾವು ತರ್ತರಿಯಾಗಿ ರುಬ್ಕೋಬೇಕು. ಯಾವುದೇ ರೀತಿ ನುಣ್ಣಗೆ ರುಬ್ಕೋಬಾರ್ದು. ಇಷ್ಟಾದರೆ ಸಾಕು ನಮಗೆ. ಈಗ ಯಾವ ರೀತಿ ಒಗ್ಗರಣೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಎಂಟರಿಂದ ಹತ್ತು ಬೆಳ್ಳುಳ್ಳಿನ ಸುಲಿದು ಈ ಥರ ಜಜ್ಜಿ ಇಟ್ಕೊಂಡಿದ್ದೀನಿ. ಈ ಸೈಡ್ ಬಂದು ನೀರು ತುಂಬಾ ಚೆನ್ನಾಗಿ ಕುದ್ದಿತ್ತು ನೋಡಿ. ಐದು ನಿಮಿಷ ಬಿಟ್ಟು ನಾನೀಗ ಇದನ್ನ ತೆಗಿತಾ ಇದ್ದೀನಿ. ಇದೇ ರೀತಿ ಚೆನ್ನಾಗಿ ಕುದಿಬೇಕು. ಜಾಸ್ತಿ ಉಕ್ಕು ಬಂತು ಅಂದರೆ ನಾವು ಅರ್ಧ ತಟ್ಟೆ ಮುಚ್ಕೊಂಡು ಇದನ್ನು ಕುದಿಸ್ಕೋಬೇಕು. ಈ ಹೀಟನ್ನು ಯಾವುದೇ ಕಾರಣಕ್ಕೂ ಕಡಿಮೆ ಇಡ್ಲಿಕ್ಕೆ ಹೋಗಬೇಡಿ. ಇಷ್ಟೇ ಜಾಸ್ತಿ ಹೀಟಿರಲಿ. ಬೇಕಾದರೆ ನೀವು ಒಂದು ಹಾಫ್ ಮುಚ್ಕೊಂಡು ಗಾಳಿನ ಹೊರಗಡೆ ಹೋಗೋ ರೀತಿ ತಕ್ಕೋಬೋದು. ಇಲ್ಲಿ ನಾನು ಹತ್ತರಿಂದ ಹನ್ನೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ಇದಕ್ಕೆ. ಇದಕ್ಕೀಗ ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕಾದ ನಂತರ ಇದಕ್ಕೆ ಏನು ಜಜ್ಜಿ ಇಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ, ಆ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಇದನ್ನು ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಳ್ಳೋಣ. ನೋಡಿ, ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಈಗ ಇದಕ್ಕೆ ಕರಿಬೇವೆಲೆ ಹಾಕ್ಕೊಳ್ಳೋಣ. ಕರಿಬೇವೆಲೆ ಹಾಕ್ಕೊಂಡು ನಾವು ರುಬ್ಬಿಟ್ಟಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕೋಣ.
ಪೇಸ್ಟು ಹಾಕಿದ ಮೇಲೆ ಹಸಿಮೆಣ್ಸಿನ್ಕಾಯಿ ಹಸಿ ವಾಸನೆ ಹೋಗಿ ನೀಟಾಗಿ ಎಣ್ಣೆಯಲ್ಲಿ ಬೆಂದು ಅದು ಎಣ್ಣೆ ಬಿಟ್ಕೋಬೇಕು. ಉರಿ ಬಂದು ಮೀಡಿಯಮ್ ಫ್ಲೇಮಲ್ಲಿಡಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳಿ ತುಂಬ. ಇನ್ನು ಇದು ಚೆನ್ನಾಗಿ ಬೆಂದ ನಂತರ ನಾನೀಗ ತೊಳೆದಿಟ್ಟಿರ್ತಕ್ಕಂಥ ಮೆಂತ್ಯ ಪಲ್ಯನ ಹಾಕ್ಕೊತಿದ್ದೀನಿ. ಮೆಂತ್ಯ ಪಲ್ಯನೂ ಅಷ್ಟೇ ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದಕ್ಕೇ ಸ್ವಲ್ಪ ಎಣ್ಣೆ ಇಟ್ಕೊಳೋದು, ಅದಕ್ಕೋಸ್ಕರ ನಾನು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅರ್ಧಂಬರ್ಧ ಬೆನ್ಸ್ಕೊಂಡ್ರೆ ನಮಗೆ ಮೆಂತ್ಯ ಪಲ್ಯ ತಿನ್ನಬೇಕಾದ್ರೆ ಸ್ವಲ್ಪ ಕಹಿ ಕಹಿ ಅನಿಸುತ್ತೆ. ಚೆನ್ನಾಗಿ ನೀಟಾಗಿ ಬೆನ್ಸ್ಕೊಳೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ.
ಶುಗರ್ ಇರೋರಿಗೆ, ವೆಯ್ಟ್ ಲಾಸ್ ಮಾಡೋರಿಗೆ ಮೆಂತ್ಯ ಪಲ್ಯ ಬಂದು ತುಂಬಾ ಹೆಲ್ಪ್ ಮಾಡುತ್ತೆ. ಶುಗರ್ ಕಂಟ್ರೋಲ್ ಬರಬೇಕಂದ್ರೆ ಜಾಸ್ತಿ ಮೆಂತ್ಯ ಕಡುಬು ತಿನ್ನೋದ್ರಿಂದ ಆದಷ್ಟು ಬೇಗ ಶುಗರ್ ಕಂಟ್ರೋಲ್ ಬರುತ್ತೆ. ಇನ್ನು ಕಿಡ್ನಿ ಸಮಸ್ಯೆಯಿಂದ ಬಳಲ್ತಿರೋರ್ಗು ಮೆಂತ್ಯ ಪಲ್ಯ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು.
ಕಡುಬು ಬಂದು ಈ ಥರ ಕುದಿ ಬಂದಮೇಲೆ ಹದಿನೈದು ನಿಮಿಷ ಇದೇ ರೀತಿ ಚೆನ್ನಾಗಿ ಕುದಿಬೇಕು. ಅರ್ಧ ತಟ್ಟೆ ಮುಚ್ಕೊಂಡು ಹದಿನೈದು ನಿಮಿಷ ಕಂಪ್ಲೀಟಾಗಿ ಕುದಿಸ್ಕೋಬೇಕು.
ನೋಡಿ, ಪಲ್ಯ ಅನ್ನೋದು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ನೀಟಾಗಿ ಬೆಂದಿದೆ. ಇದಕ್ಕೀಗ ಅರ್ಧ ಸ್ಪೂನಷ್ಟು ಅರ್ಶಿಣ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಅರ್ಶಿಣ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಒಟ್ಟಿನಲ್ಲಿ ಪಲ್ಯ ನೀಟಾಗಿ ರೆಡಿ ಆಯಿತು. ಒಂದು ಎರಡು ನಿಮಿಷ ಅರ್ಶಿಣ ಪುಡಿ ಹಸಿ ವಾಸನೆ ಹೋಗೋವರೆಗೂ ಬೆನ್ಸ್ಕೊಂಡ್ರೆ ಸಾಕು. ಇನ್ನು ಫಸ್ಟ್ ಟೈಮ್ ಮಾಡೋರಿಗೆ ಮೆಂತ್ಯ ಕಡುಬು ಕುದ್ದಿದೆಯಾ ಇಲ್ಲ ಅನ್ನೋದು ಒಂದು ಭಯ ಅನ್ನೋದಿರುತ್ತೆ, ಆತಂಕ ಅನ್ನೋದಿರುತ್ತೆ. ಸೊ ಅದಕ್ಕೇನು
ಅದ್ರಕಣೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಮೆಂತ್ಯ ಕಡುಬನ್ನು ಸೈಡಲ್ಲಿ ಹಾಕ್ಕೊಂಡಿದ್ದೀವಿ. ನಾವು ಮಾಡಿದ ಮಾಡೋ ಹೊತ್ನ್ಯಾಗ ಇರುವಂಥ ಸೈಜು, ಕುದಿಸಿದ ಮೇಲೆ ಇರುವಂಥ ಸೈಜು ಸ್ವಲ್ಪ ದಪ್ಪ ಆಗಿರುತ್ತೆ. ಇಷ್ಟಲ್ಲದೆ ಚಾಕ್ ತೊಗೊಂಡು ನೀವು ಕಟ್ ಮಾಡ್ಕೊಂಡು ನೋಡಿದಾಗ ಅದು ಚೆನ್ನಾಗಿ ಬೆಂದಿರೋದು ನಿಮಗೆ ಕಾಣುತ್ತೆ. ಹದಿನೈದು ನಿಮಿಷ ಕುದಿಸಿದೆ ಅಂದರೆ ಪರ್ಫೆಕ್ಟಾಗಿ ಕುದಿಸಿರೋ ಕುದ್ದಿರುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ನೋಡಿ, ಚೆನ್ನಾಗಿ ಕುದ್ದಿದೆ.
ಈಗ ನೋಡಿ, ಚೆನ್ನಾಗಿ ಕುದ್ಮೇಲೆ ಒಂದು ಬೌಲ್ ತೊಗೊಂಡಿದ್ದೀನಿ ಸಪ್ರೇಟಾಗಿ ನಾನು. ನೀರು ನೀರು ಇಳಬೇಕಾದ್ರೆ ನೀವು ಸಡ್ದನ್ನ ಹಾಕ್ಕೋಬೇಡಿ, ಹನಿ ಹನಿಯಾಗಿ ಇಳಿಬೇಕು. ಸ್ವಲ್ಪ ಹೊತ್ತು ಈ ಥರ ಎಳ್ಕೊಂಡು ಎಲ್ಲನೂ ಒಂದು ಬೌಲಿಗೆ ಟ್ರಾನ್ಸ್ಫರೇಟ್ ಮಾಡ್ಕೊಳ್ಳಿ. ಅಷ್ಟನ್ನು ಇದೇ ರೀತಿ ಇದಕ್ಕೆ ಹಾಕೊಳ್ಳೋಣ. ನೋಡಿ, ಎಲ್ಲನೂ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ನಮಗೆ ಒಂದು ಸೈಡು ಕಡುಬು ರೆಡಿಯಾಗಿದೆ, ಇನ್ನೊಂದು ಸೈಡು ಬಂದು ಪಲ್ಯ ರೆಡಿಯಾಗಿದೆ. ಇವೆರಡನ್ನೂ ಮಿಕ್ಸ್ ಮಾಡಿಕೊಂಡು
ಸೂಪರ್ ಆಗಿರ್ತಕ್ಕಂಥ ಮೆಂತ್ಯ ಕಡುಬು ರೆಡಿ ಆಗ್ತಿದೆ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ರಿ. ಸ್ವಲ್ಪ ಉಪ್ಪು ಏನಾದರೂ ಕಡಿಮೆ ಇದ್ದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸ್ಕೊಳ್ಳಿ. ಸ್ವಲ್ಪ ಪಲ್ಯ ಮಿಕ್ಕಿತ್ತು ಅಂದರೆ ಅನ್ನದ ಜೊತೆಗೆ ಮೊಸರನ್ನ ಜೊತೆಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನೀವು ಒಂದು ಸಲ ಖಂಡಿತವಾಗ್ಲೂ ಈ ರೆಸಿಪಿನ ಮಾಡಿ ನೋಡಿ. ಒಂದು ಸಲ ಮಾಡಿದ್ರೆ ಖಂಡಿತವಾಗ್ಲೂ ವಾರದಲ್ಲಿ ಒಂದು ಸಲ ಮಾಡೇ ಮಾಡ್ತೀರಾ. ಹೆಲ್ದಿಯಾಗಿರ್ತಕ್ಕಂಥ ಸೂಪರಾಗಿರ್ತಕ್ಕಂಥ ಮೆಂತ್ಯ ಕಡುಬು ರೆಸಿಪಿ ಇಷ್ಟ ಆದರೆ ಚಾನಲ್ಗೆ ಖಂಡಿತವಾಗಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಂದು ಒಳ್ಳೆ ಒಳ್ಳೆ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.